ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ನಿಮ್ಮ ದೃಷ್ಟಿಯಲ್ಲಿ ಮಗುವನ್ನು ಈ ಪ್ರಪಂಚಕ್ಕೆ ತರುವಲ್ಲಿ ಯಾವುದು ಉತ್ತಮವಾದ ಮಾರ್ಗವಾಗಿರುತ್ತದೆ? ಮಗು ತನ್ನ ತಾಯಿಯ ಗರ್ಭದಲ್ಲಿ ಇರುವವರೆಗೆ ಭಯರಹಿತವಾಗಿರುತ್ತದೆ. ಹೆದರಲು ಅಲ್ಲಿ ಯಾವ ಕಾರಣವೂ ಇಲ್ಲ. ಆದರೆ ಒಂದು ಬಾರಿ ಅಲ್ಲಿಂದ ಹೊರಬಂದರೆ ಅದರ ಅಸ್ತಿತ್ವದ ತುಂಬ ಒಂದು ಅವ್ಯಕ್ತವಾದ ಭೀತಿ ತುಂಬಿಕೊಳ್ಳಲಾರಂಭಿಸುತ್ತದೆ. ಮರವೊಂದನ್ನು ಭೂಮಿಯಿಂದ ಕಿತ್ತು ಹಾಕಿದಂತೆ, ಏನೋ ತನ್ನನ್ನು ಹೊರಗೆ ಹಾಕಿಬಿಟ್ಟರು ಎಂಬಂತೆ ಮರವೂ ಸಹ ನೀವು ಅದನ್ನು ಬುಡದ ಬೇರಿನ ಸಹಿತ ಕಿತ್ತು ತೆಗೆದಾಗ ಹೆದರುತ್ತದೆ, ನಡುಗುತ್ತದೆ. ನೀವು ಅದರ ಬೇರುಗಳನ್ನು ಕಿತ್ತು ತೆಗೆದಿರುವುದರಿಂದ ಅದರ ಅಡಿಪಾಯವನ್ನು, ಅದರ ಮೂಲ, ಅದರ ಮೂಲಕ ಅದರ ಅಸ್ತಿತ್ವಕ್ಕೆ ಧಕ್ಕೆ ತಂದಿರುವಿರಿ. ಬೇರನ್ನು ಬಿಟ್ಟರೆ ಅದಕ್ಕೆ ತನ್ನ ಆಹಾರ ಪಡೆಯುವ ಮಾರ್ಗವೇ ತಿಳಿದಿಲ್ಲ. ಬದುಕಲು ಮರಕ್ಕೆ ಬೇರಾವ ದಾರಿಯೂ ತಿಳಿದಿಲ್ಲ. ಈವರೆಗೆ ಭೂಮಿ ಅದಕ್ಕೆ ಆಶ್ರಯವಿತ್ತು, ಅದರ ಪಾಲನೆ ಮಾಡುತ್ತಿತ್ತು. ಈಗ ನೀವು ಅದನ್ನೇ ಕಿತ್ತು ತೆಗೆದು ಬಿಟ್ಟಿರುವಿರಿ. ಮಗು ತನ್ನ ತಾಯಿಯ ಗರ್ಭದಿಂದ ಹೊರಬಂದಾಗ ಅದರ ಬದುಕಿನಲ್ಲೇ ಅದಕ್ಕೆ ಆಗುವ ಮೊದಲ ಆಘಾತ ಇದು. ಸಾವು ಕೂಡ ಅಷ್ಟು ದೊಡ್ಡ ಆಘಾತವಾಗಿರುವುದಿಲ್ಲ. ಏಕೆಂದರೆ ಸಾವು ಹೇಳದೆ ಕೇಳದೆ ಬರುತ್ತದೆ. ಸಾವು ಬರುವಾಗ ವ್ಯಕ್ತಿ ಬಹುತೇಕ ಮೈಮರೆವಿನ ಮೂರ್ಛಿತ ಸ್ಥಿತಿಯಲ್ಲಿ ಇರುತ್ತಾನೆ. ಆದರೆ ಮಗು ತಾಯಿಯ ಗರ್ಭದಿಂದ ಬರುವಾಗ ಸಂಪೂರ್ಣ ಪ್ರಜ್ಞಾವಸ್ಥೆಯಲ್ಲಿರುತ್ತದೆ. ವಾಸ್ತವವಾಗಿ ಅದೇ ಮೊದಲ ಬಾರಿಗೆ ಅದು ಎಚ್ಚೆತ್ತುಕೊಂಡಿರುತ್ತದೆ. ಅದರ 9 ತಿಂಗಳ ದೀರ್ಘಾವಧಿಯ ಪ್ರಶಾಂತ ನಿದ್ದೆಯಿಂದ ಮೊದಲ ಬಾರಿಗೆ ಎಬ್ಬಿಸಲ್ಪಟ್ಟಿರುತ್ತದೆ. ಅನಂತರ ಮಗುವನ್ನು ತಾಯಿಯೊಂದಿಗೆ ಈವರೆಗೂ ಜೋಡಿಸಿದ್ದ ಹೊಕ್ಕುಳು ಬಳ್ಳಿಯನ್ನು ನೀವು ಕತ್ತರಿಸಿ ಬಿಡುವಿರಿ. ಹೊಕ್ಕುಳ ಬಳ್ಳಿಯನ್ನು ಕತ್ತರಿಸಿದ ಆ ಕ್ಷಣ ನೀವು ಒಬ್ಬ ಭಯಭೀತ ವ್ಯಕ್ತಿಯನ್ನು ಸೃಷ್ಟಿಸುವಿರಿ. ಆದರೆ ಇದು ಸರಿಯಾದ ಮಾರ್ಗವಲ್ಲ. ಆದರೆ ಈವರೆಗೂ ನಾವು ಮಾಡಿಕೊಂಡು ಬಂದಿರುವುದೇ ಹೀಗೆ. ಅವರಿಗೆ ಗೊತ್ತಿಲ್ಲದೆಯೇ ಇದು ಪುರೋಹಿತ ಶಾಹಿಗೂ ಧರ್ಮಕ್ಕೂ ಒಬ್ಬ ವ್ಯಕ್ತಿಯನ್ನು ಹೆದರಿಕೆಯಲ್ಲಿ ಬಳಸಿಕೊಳ್ಳಲು ಸಹಾಯ ಮಾಡಿದೆ. ಮಗುವನ್ನು ತಾಯಿಯ ಗರ್ಭದಿಂದ ಬಹಳ ನಿಧಾನವಾಗಿ ಜಾಗರೂಕತೆಯಿಂದ ಹೊರಗೆ ಕರೆತರಬೇಕು. ಅದೊಂದು ಆಘಾತವೆನ್ನುವಂತೆ ಆಗಬಾರದು. ಅದನ್ನು ವ್ಯವಸ್ಥೆ ಮಾಡಬಹುದು.
ವೈಜ್ಞಾನಿಕವಾಗಿ ವ್ಯವಸ್ಥೆ ಮಾಡುವುದು ಸಾಧ್ಯವಿದೆ. ಹೆರಿಗೆ ಕೋಣೆಯಲ್ಲಿ ಕಣ್ಣಿಗೆ ಚುಚ್ಚುವಂತಹ ಬೆಳಕು ಇರಬಾರದು. ಕಳೆದ 9 ತಿಂಗಳಿನಿಂದ ಮಗು ತಾಯಿಯ ಗರ್ಭದಲ್ಲಿ ಕತ್ತಲಿನಲ್ಲಿಯೇ ಇತ್ತು. ಮಗುವಿಗೆ ಅತ್ಯಂತ ನಾಜೂಕಾದ ಕಣ್ಣುಗಳಿರುತ್ತವೆ. ಅವು ಬೆಳಕನ್ನೇ ನೋಡಿರುವುದಿಲ್ಲ. ನಿಮ್ಮ ಎಲ್ಲ ಆಸ್ಪತ್ರೆಗಳಲ್ಲೂ ಕಣ್ಣಿಗೆ ಚುಚ್ಚುವ ಬೆಳಕಿರುತ್ತದೆ. ಮಗು ಹೊರಗೆ ಬಂದೊಡನೆ ಇದ್ದಕ್ಕಿದ್ದಂತೆ ಈ ಬೆಳಕಿಗೆ ಕಣ್ಣು ಬಿಡಬೇಕಾಗುತ್ತದೆ. ಬಹಳಷ್ಟು ಮಂದಿ ಮುಂದೆ ಬಲಹೀನ ಕಣ್ಣುಗಳ ತೊಂದರೆಯಿಂದ ಅನುಭವಿಸಲು ಇದೇ ಕಾರಣ. ನಂತರದ ದಿನಗಳಲ್ಲಿ ಅವರು ಕನ್ನಡಕ ಉಪಯೋಗಿಸಲು ಆರಂಭಿಸುತ್ತಾರೆ. ಯಾವ ಪ್ರಾಣಿಗೂ ಕನ್ನಡಕ ಬೇಕಾಗಿಲ್ಲ. ನೀವು ಎಂದಾದರೂ ಪ್ರಾಣಿಯೊಂದು ಕನ್ನಡಕ ಧರಿಸಿ ವೃತ್ತಪತ್ರಿಕೆ ಓದುವುದನ್ನು ನೋಡಿದ್ದೀರಾ? ಅದರ ಕಣ್ಣುಗಳು ಸಾಯುವವರೆಗೂ ಆರೋಗ್ಯದಿಂದಲೇ ಇರುತ್ತವೆ. ಅದು ಮನುಷ್ಯನಿಗೆ ಮಾತ್ರ. ಸಮಸ್ಯೆಯ ಆರಂಭ ಹುಟ್ಟಿನಲ್ಲಿಯೇ ಇದೆ. ಅದು ಹಾಗಲ್ಲ. ಮಗುವಿನ ಜನನ ಕತ್ತಲ ಕೋಣೆಯಲ್ಲಿ ಆಗಬೇಕು, ಅಥವಾ ಮಂದ ಬೆಳಕನ್ನು ಬಳಸಬಹುದು. ಕತ್ತಲ ಕೋಣೆ ಯಾವಾಗಲೂ ಉಪಯುಕ್ತವಾದುದು. ಸ್ವಲ್ಪ ಬೆಳಕು ಬೇಕೆನಿಸಿದರೆ ಮುಂಬತ್ತಿಯನ್ನು ಬಳಸಬಹುದು. ಆದರೆ ನಮ್ಮ ವೈದ್ಯರುಗಳು ಏನು ಮಾಡುತ್ತಿದ್ದಾರೆ? ಅವರು ಮಗುವಿಗೆ ವಾಸ್ತವಿಕತೆಗೆ ಹೊಂದಿಕೊಳ್ಳಲು ಸ್ವಲ್ಪವೂ ಸಮಯ ನೀಡುವುದಿಲ್ಲ. ಅವರು ಮಗುವನ್ನು ಸ್ವಾಗತಿಸುವ ರೀತಿಯೇ ಅತ್ಯಂತ ಕುರೂಪದ್ದು. ಮಗುವಿನ ಕಾಲುಗಳನ್ನು ಹಿಡಿದು ಅದನ್ನು ತಲೆಕೆಳಗಾಗಿಸಿ ಅದರ ಪೃಷ್ಠದ ಮೇಲೆ ಬಡಿಯುತ್ತಾರೆ. ಹೀಗೆ ಮಾಡುವುದು ಮಗು ಉಸಿರಾಡಲು ಸಹಾಯವಾಗುತ್ತದೆ ಎಂದು ಅವರ ಭಾವನೆ. ಏಕೆಂದರೆ ಮಗು ತಾಯಿಯ ಗರ್ಭದಲ್ಲಿದ್ದ 9 ತಿಂಗಳು ಉಸಿರಾಡಿರುವುದಿಲ್ಲ. ತಾಯಿ ತನ್ನ ಮಗುವಿಗಾಗಿ ಉಸಿರಾಡುತ್ತಾಳೆ, ತನ್ನ ಮಗುವಿಗಾಗಿ ತಿನ್ನುತ್ತಾಳೆ, ತನ್ನ ಮಗುವಿಗಾಗಿ ಎಲ್ಲವನ್ನೂ ಮಾಡುತ್ತಿರುತ್ತಾಳೆ. ಆದರೂ ಈ ಪ್ರಪಂಚಕ್ಕೆ ಸ್ವಾಗತಿಸುವಾಗಲೇ ತಲೆ ಕೆಳಗಾಗಿ ಹಿಡಿದು ಪೃಷ್ಠದ ಮೇಲೆ ಹೊಡೆದು ಮಾಡುವುದು ಒಂದು ಸರಿಯಾದ ರೀತಿಯಲ್ಲ. ಆದರೆ ವೈದ್ಯರು ಅವಸರದಲ್ಲಿರುತ್ತಾರೆ. ಹಾಗೆ ಬಿಟ್ಟರೆ ಮಗು ತಾನಾಗಿಯೇ ಉಸಿರಾಡಲು ಆರಂಭಿಸುತ್ತದೆ. ಅದನ್ನು ಹಾಗೆ ತಾಯಿಯ ಹೊಟ್ಟೆಯ ಮೇಲಿರಿಸಬೇಕು. ಹೊಕ್ಕಳ ಬಳ್ಳಿಯನ್ನು ಕತ್ತರಿಸುವ ಮೊದಲು ಮಗುವನ್ನು ತಾಯಿಯ ಹೊಟ್ಟೆಯ ಮೇಲೆ ಮಲಗಿಸಬೇಕು. ಮೊದಲು ಅದೇ ಹೊಟ್ಟೆಯ ಒಳಗೆ ಅದರ ಕೆಳಗಿದ್ದ ಮಗು ಈಗ ಹೊರಗಿದೆ. ಅದೊಂದು ಅಂತಹ ದೊಡ್ಡ ವ್ಯತ್ಯಾಸವಾಗುವುದಿಲ್ಲ. ತಾಯಿ ಅಲ್ಲೇ ಇದ್ದಾಳೆ. ತಾಯಿಯನ್ನು ಮುಟ್ಟಬಹುದು, ಅವಳ ಸ್ಪರ್ಶ ಸುಖ ಅನುಭವಿಸಬಹುದು, ಅವಳ ಭಾವನೆಗಳೊಂದಿಗೆ ಜೋಡಿಸಿಕೊಳ್ಳಬಹುದು.
ಮಗುವಿಗೆ ಚೆನ್ನಾಗಿ ಗೊತ್ತು ಇದು ನನ್ನ ಮನೆ ಎಂದು. ಈಗ ಹೊರಗೆ ಬಂದಿದ್ದರೂ ಇದು ತನ್ನ ಮನೆ ಎನ್ನುವುದು ಗೊತ್ತಿರುತ್ತದೆ. ಮಗುವನ್ನು ತಾಯಿಯ ಜೊತೆಯಲ್ಲಿ ಸ್ವಲ್ಪ ಹೊತ್ತು ಬಿಡಿ. ಮಗುವಿಗೆ ತಾಯಿ ಒಳಗಿನಿಂದ ಚಿರಪರಿಚಿತಳು. ಹೊರಗಿನಿಂದಲೂ ತನ್ನ ತಾಯಿಯನ್ನು ಗುರುತಿಸಿ ಸಂಬಂಧ ಬೆಳೆಸಿಕೊಳ್ಳಲು, ಬೆಸೆದುಕೊಳ್ಳಲು ಆ ಕಾಲಾವಕಾಶ ಕೊಡಿ. ಮಗು ತಾನಾಗಿ ಉಸಿರಾಡಲು ಆರಂಭಿಸುವವರೆಗೂ ಆ ಹೊಕ್ಕಳ ಬಳ್ಳಿಯನ್ನು ಕತ್ತರಿಸಬೇಡಿ. ಆದರೆ ಈಗ ಆಗುತ್ತಿರುವುದೇನು? ಮೊದಲು ಹೊಕ್ಕಳ ಬಳ್ಳಿಯನ್ನು ಕತ್ತರಿಸಿ ಮಗುವಿಗೆ ನಾಲ್ಕು ಬಿಗಿದು ಉಸಿರಾಡುವಂತೆ ಮಾಡುತ್ತೇವೆ. ಮಗುವಿಗೆ ಮೊದಲು ತಾನಾಗಿಯೇ ಉಸಿರಾಡಲು ಬಿಡಿ. ಅದು ಕೆಲ ಸಮಯ ತೆಗೆದುಕೊಳ್ಳಬಹುದು. ಅವಸರ ಬೇಡ. ಒಬ್ಬ ವ್ಯಕ್ತಿಯ ಇಡೀ ಜೀವನದ ಪ್ರಶ್ನೆ. ನೀವು ಆ ಸಿಗರೇಟನ್ನು 2-3 ನಿಮಿಷಗಳವರೆಗೆ ಹೊಗೆ ಎಳೆಯುತ್ತಾ ಆಸ್ವಾದಿಸುತ್ತೀರಿ. ನಿಮ್ಮ ಪ್ರಿಯತಮೆಯೊಡನೆ ಸರಸ ಸಲ್ಲಾಪದಲ್ಲಿ ಹಲವು ನಿಮಿಷ ಹರಟುತ್ತೀರಿ. ಮಗುವಿಗೆ ಸ್ವಲ್ಪ ಸಮಯ ಕೊಡುವುದರಿಂದ ಯಾವ ಹಾನಿಯೂ ಇಲ್ಲ. ಅವಸರ ಏತಕ್ಕಾಗಿ? 3 ನಿಮಿಷ ಸಮಯ ನೀಡುವುದು ನಿಮ್ಮಿಂದ ಸಾಧ್ಯವಿಲ್ಲವೇ? ಅದಕ್ಕಿಂತ ಹೆಚ್ಚಿನ ಸಮಯ ಮಗುವಿಗೆ ಬೇಕಿಲ್ಲ. ಅದರ ಪಾಡಿಗೆ ಅದನ್ನು ಬಿಟ್ಟರೆ 3 ನಿಮಿಷಗಳೊಳಗೆ ಮಗು ಉಸಿರಾಟ ಆರಂಭಿಸುತ್ತದೆ. ಅದು ಉಸಿರಾಡಲು ಆರಂಭಿಸುತ್ತಿದ್ದಂತೆ ಅದಕ್ಕೆ ತಾನು ಸ್ವತಂತ್ರವಾಗಿ ಬದುಕಬಲ್ಲೆ ಎಂಬ ಆತ್ಮವಿಶ್ವಾಸ ಮೂಡುತ್ತದೆ. ಅನಂತರ ನೀವು ಹೊಕ್ಕುಳ ಬಳ್ಳಿಯನ್ನು ಕತ್ತರಿಸಬಹುದು. ಈಗ ಅದು ನಿರುಪಯುಕ್ತವಾಗಿರುವುದರಿಂದ ಮಗುವಿಗೆ ಅದು ಆಘಾತವೆನಿಸುವುದಿಲ್ಲ. ನಂತರ ಬಹಳ ಮುಖ್ಯವಾದ ಸಂಗತಿ ಎಂದರೆ ಅದನ್ನು ಹೊದಿಕೆಯಲ್ಲಿ ಸುತ್ತಿ ಹಾಸಿಗೆಯ ಮೇಲೆ ಮಲಗಿಸಬೇಡಿ. 9 ತಿಂಗಳಿನಿಂದಲೂ ಅದು ಯಾವ ಹೊದಿಕೆಯನ್ನು ಬಳಸಿಲ್ಲ. ಅದು ಬೆತ್ತಲೆಯಾಗಿ ದಿಂಬುಗಳಿಲ್ಲದೆ, ಹೊದಿಕೆಯಿಲ್ಲದೆ, ಹಾಸಿಗೆ ಇಲ್ಲದೆ ಇತ್ತು. ಆದ್ದರಿಂದ ಕೂಡಲೇ ಅದನ್ನು ಬದಲಿಸಿ ಬಿಡಬೇಡಿ. ಅದಕ್ಕೆ ಈಗ ಬೇಕಿರುವುದು ಅದರ ತಾಯಿಯ ಗರ್ಭದಲ್ಲಿ ಇದ್ದಂತಹದ್ದೇ ರೀತಿಯ ನೀರು ತುಂಬಿರುವ ಒಂದು ಸಣ್ಣ ಟಬ್. ಅದು ಸಮುದ್ರದ ನೀರಿನಂತಿರಬೇಕು. ಅಷ್ಟೇ ಪ್ರಮಾಣದ ಉಪ್ಪು ಮತ್ತು ರಾಸಾಯನಿಕಗಳಿರಬೇಕು. ಅದು ಜೀವ ಜಗತ್ತಿನ ಉಗಮ ಸಮುದ್ರದಲ್ಲೇ ಆಗಿದೆ ಎಂಬುದಕ್ಕೆ ಇನ್ನೊಂದು ಉದಾಹರಣೆ ಅಷ್ಟೇ. ಅದು ಎಂದಿಗೂ ಅಂತಹುದೇ ಸಾಗರದ ಜಲದಲ್ಲಿಯೇ ಆಗುತ್ತಿದೆ. ಈ ಕಾರಣದಿಂದಲೇ ಸ್ತ್ರೀ ಗರ್ಭಿಣಿಯಾದಾಗ ಅಪಾರ ಪ್ರಮಾಣದ ಉಪ್ಪನ್ನು ಸೇವಿಸುತ್ತಾಳೆ. ಆಕೆಯ ಗರ್ಭಕೋಶ ಈ ಉಪ್ಪನ್ನೆಲ್ಲ ಹೀರಿಕೊಳ್ಳುತ್ತದೆ. ಆದ್ದರಿಂದ ಅಂತಹುದೇ ನೀರನ್ನು ಒಂದು ಸಣ್ಣ ಟಬ್ಬಿನಲ್ಲಿ ತುಂಬಿ ಅದರಲ್ಲಿ ಮಗುವನ್ನು ಮಲಗಿಸಿ. ಆಗ ಅದಕ್ಕೆ ಸರಿಯಾದ ಸ್ವಾಗತದ ಅನುಭವ ನೀಡಬಹುದು. ಈ ಸನ್ನಿವೇಶ ಅದಕ್ಕೆ ಚಿರಪರಿಚಿತ. ಆದ್ದರಿಂದ ಚೆನ್ನಾಗಿ ಒಗ್ಗಿಕೊಳ್ಳುತ್ತದೆ.
ಜಪಾನಿನಲ್ಲಿ ಒಬ್ಬ ಸನ್ಯಾಸಿ ಒಂದು ಅದ್ಭುತ ಪ್ರಯೋಗ ಮಾಡಿ ತೋರಿಸಿದ. 3 ತಿಂಗಳ ಮಗು ನೀರಿನಲ್ಲಿ ಈಜುವುದು. ಮೊದಲು ಆತ 9 ತಿಂಗಳ ಮಗುವಿನೊಂದಿಗೆ, ನಂತರ 6 ತಿಂಗಳು, ಆಮೇಲೆ 3 ತಿಂಗಳ ಮಗುವಿನ ಮೇಲೆ ಈ ಪ್ರಯೋಗ ಮಾಡಿದ. ನಾನು ಹೇಳುತ್ತೇನೆ, ಅದು ತುಂಬಾ ತಡವಾಯಿತು. ಆಗ ತಾನೇ ಹುಟ್ಟಿದ ಮಗು ಸಹ ಈಜುವುದರಲ್ಲಿ ಸಮರ್ಥವಾಗಿರುತ್ತದೆ. ಅದು ತನ್ನ ತಾಯಿಯ ಗರ್ಭದಲ್ಲಿಯೇ ಈಜುತ್ತಿರುತ್ತದೆ. ಆದ್ದರಿಂದ ಮಗುವಿಗೆ ತಾಯಿಯ ಗರ್ಭಕ್ಕೆ ಹೋಲುವಂತಹ ಸನ್ನಿವೇಶ ಕಲ್ಪಿಸಿ, ಆಗ ಮಗುವಿಗೆ ಹೆಚ್ಚಿನ ಆತ್ಮವಿಶ್ವಾಸ ಮೂಡುತ್ತದೆ. ಆಗ ಮುಂದೆ ಯಾವುದೇ ಪುರೋಹಿತ, ಧಾರ್ಮಿಕ ವ್ಯಕ್ತಿ ಆ ಮಗುವಿಗೆ ನರಕದ ಭೀತಿ ಮೂಡಿಸಿ ತನಗೆ ಬೇಕಾದಂತೆ ಬಳಸಿಕೊಳ್ಳುವುದು ಸಾಧ್ಯವಾಗುವುದಿಲ್ಲ. ಇದು ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಅಂದರೆ ದೈಹಿಕ ಕ್ರಿಯೆಗಳು ಎಂಬ ವಿಚಾರವಾಗಿ ಓಶೋರವರು ನೀಡಿದ ಉಪನ್ಯಾಸ. ಜೈ ಓಶೋ, ಜೈ ಜೈ ಓಶೋ.